ಕೆಣಿ ಇದ್ರ ಹಾಲು ಸೇಮಿ ಅತ್ತ ಗಿಡಿ ತಿಂದ್ರ ಹಣ್ಣು ಸೇಮಿ ಅತ್ತ ಹಿರಿಯರ ಮುಪ್ಪಿನ ವಯಸ್ಸಿನವರ ಬಾಯಾಗ ಮಾತು ಸೇಮಿ ಅತ್ತ ಮುಪ್ಪಿನವ್ರ ಬಾಯಾಗ ಮಾತು ಸೇಮಿ ಅಂತ ಅಂತ ಮಾತನ್ನ ಎಲ್ಲ ಗುರುಗಳಿಂದ ಕೇಳಿದ್ರು ಹೇಳಿದರು ಇಟ್ಟು ತಕ್ಕ ಭಾಳ ಆನಂದ್ ಪಟ್ರಿ ನಾ ಏನು ಹೇಳಬೇಕು ಒಬ್ಬವ ರಾಜ ಒಂದು ಊರಾಗ ಸ್ವಯೋವರ ತಯಾರು ಮಾಡಿದ್ದ ಮಗಳಿಗೆ ಗಂಡನ ತಯಾರು ಮಾಡಿದ್ದ ತಯಾರು ಮಾಡಿದಾಗ ಏನು ಮಾಡ್ತಿದ್ದ ಅವ ಏನು ಹೇಳಿದ್ದ ರಾಜ ಅದ್ರಾಗ ಯಾರು ಜಿಗ್ತಾರ ಅವ್ರಿಗೆ ನನ್ನ ಮಗಳು ಕೊಡ್ತೀನಿ ಅಂತ ಹೇಳಿಬಿಟ್ಟಿದ್ದ ಹೇಳಿ ಕುಡಿದು ಕಂಡು ಇವು ಏನು ಮಾಡಿದ ಎಲ್ಲ ರಾಜ ಎಲ್ಲರೂ ಬಂದರು ಆ ಬಂದು ಹೊಂಡ ನೋಡ್ತಾರೆ ಅದ್ರಾಗ ಹಾವ ಚೋಳ ಮಸೂಡಿ ಎಲ್ಲ ಬಿಟ್ಟು ಬಿಟ್ಟಿದ್ದವ್ರು ರಾಜ ಬಿಟ್ಟು ನೋಡಿದ್ರು ಎಲ್ಲ ರಾಜರು ಬರೋವ್ರು ಅವ ಹಾವ ಮೊಸಳಿ ನೋಡೋರು ಇದ್ದು ಜೀವ ಎಲ್ಲಿ ಹೋಮ್ರಿ ಎಲ್ಲಿ ಹೆಣ್ಣು ಅಂತೇಳಿ ಬಿಟ್ಕೊಟ್ಟು ಒಟ್ರು ಹೋಗಿಬಿಟ್ರು ಹೋಯ್ಬಿಟ್ಟರು ಯಾರೂ ಜಿಗಲಿಲ್ಲ ನನ್ನಂತದು ಹೋಗಿ ದಡಮ್ ಮತ್ತು ಜಿಗಿದು ಬಿಟ್ಟಿತ್ತು ಜಿಗಿದು ಬಿಟ್ಟಿತ್ತು ರಾಜನ ಮುಂದೆ ಅವರು ಸೇವಕರು ಹಿಡ್ಕೊಂಡು ಆದ್ರು ಸರ್ ಇವ್ ಜಿಗದಾನ ನೋಡ್ರಿ ಅಂದರು ಇವು ಜಿಗ್ದಾನ ನೋಡ್ರಿ ಅಂದ್ಗುಳಿಲ್ಲ ನಾ ಅವ್ರು ಏನಂದ್ರು ಏನಪ್ಪ ಮತ್ತು ನಿನಗೇನು ರೊಕ್ಕ ರೂಪಾಯಿ ಬೇಕೇನು ಅಂದರು ಯಾರಿಗೆ ಬೇಕು ಮರೆ ರೊಕ್ಕ ರೂಪಾಯಿ ವರ್ತಾನೆ ನಿಂತುಗೆ ಇಟ್ಕೊಂಡು ಅವನೇಲಿ ಕಾಯ್ಲಿ ನಾವು ವಾಲ್ಯಪ್ಪ ಅಂದ ಮತ್ತು ನಾನು ಅರ್ಧ ರಾಜಕೀಯ ಕೊಡ್ತೇನೆಂದಿನಿ ನನ್ನ ಅರ್ಧ ರಾಜಕೀಯ ಏನಾರ ಬೇಕೇನು ನಿನಗೆ ಅಂದ ಕೊತ್ತಿ ಹಿಡ್ಕೊಂಡು ಕಣಾರ್ ಹಿಡ್ಕೊಂಡು ಮಂದಿ ಕಡಿ ಅವ್ರನ್ನ ಬಡಿ ಇವ್ರನ್ನ ಬಡಿ ಅಲ್ಲಿ ಮರ ಅವನು ವಾಲ್ಯ ಅಂದ ಅವಂದ ನನ್ನ ಮಗಳ ಮ್ಯಾಗ ಮನಸ್ಸು ಇದ್ದಂಗೆ ಐತಿ ನನ್ನ ಮಗಳ ನಿನ್ನ ಕೊಡಲಿ ಅನ್ನು ಅಂದ ಬೇಕು ಅರಿಬೇಕು ಅದು ಉಪ್ಪಿಲ್ಲ ಕಾರ್ ಇಲ್ಲ ಎಲ್ಲಿ ಅದೇಲಿ ತೊಗೊಂಡ ಅದನ್ನು ಅಲ್ಲಿ ಅಂದ ಮತ್ತು ನಿನ್ನ ಬೇಕು ಅಂದ ಎಲ್ಲಿದ್ರಿ ಸುಮ್ಮನೆ ನಿಂತಿದ್ವಿ ಅವನು ನುಗ್ಸ್ಯ ಅವ್ನು ಹುಡ್ಕಾಡಕೈತಿ ನಾವು ಸಿಗುವಲ್ಲ ಅಂತ ಹಾಗೆ ನಮಗೆ ಇಲ್ಲಿ ಕರ್ಕೊಂಬಂದು ಕುಂದರ್ಸಿ ಕ್ಯಾರಿಂದ ಹೇಳ್ತಾರೆ ಗದ್ಮಾಕತ್ತಣ್ಣರು ಹತ್ತಾಕತ್ತೈತಿ ನಾವ್ರ ಮುಂದೆ ಎಲ್ಲಿಗೆ ಮುಂದೆ ಊರಿಗೆ ಹೋಗ್ಬೇಕು ನಾಳೆ ಮುಂಜಾನೆ ಹೊತ್ತು ನೋಡ್ರಿ ಅಲ್ಲಿ ಹ್ಞೂ ಅಂದೆವು ಅವ್ರು ಕೇಳ್ತಾರ ಯಾರು ಹೇಳ್ಬೇಕು ಪಸಿತ್ತು ಎಲ್ಲಾರ್ದು ಹಿಂಗ ಆಗಿಬಿಟ್ಟೈತಿ ಎಲ್ಲರದ್ದು ಹಿಂಗೈತಿ ಇಲ್ಲಿ ಎಲ್ಲರೂ ಹೆಂಗೈತಿ ಎಲ್ಲರೂ ನೆಳವರು ಇಲ್ಲಿ ಎಲ್ಲರೂ ನೆಲ್ಲವರು ಉಪ್ಪಿನ ಅವಣ ನೋಡಿ ತೆಂಗಿನಕಾಯಿ ಹಣ್ಣಂಗೆ ಎಲ್ಲರೂ ನೆಳ ಮಳೆಯಾದ್ರೂ ತೋದಿತ್ತಂತ ಉಪ್ಪಿನವನು ನೆಳತಾನು ಉಪ್ಪಿನವನು ನೋಡಿ ತೆಂಗಿನಕಾಯಿ ಅವ್ನು ಸುಳ್ಳ ನೆಳತಾನು ವಯಸ್ಸಾದವ್ರು ಅಂತಾರ ಯಾಕಾದೇವ ಅಂತ ಹರ್ಯದವ್ರ ದೇವ್ರ ಗುಡಿಯ ಸುತ್ತಾರ ಮದ್ವೆ ಆಗಲಿ ಅಂತ ಎಲ್ಲರೂ ನೆಳ್ಳವರು ಇಲ್ಲಿ ಎಲ್ಲರೂ ನೆಳ್ಳವರು ಉಪ್ಪಿನ ಅವನು ನೋಡಿ ತೆಂಗಿನಕಾಯಿ ಅವಣ್ಣಂಗೆ ಎಲ್ಲರೂ ನೆಲ್ಲವರು ವಯಸ್ಸಾದವ್ರು ಅಂತಾರ ಮದ್ವಿ ಯಾಕ ಅಂತ ಹರ್ಯದವ್ರು ದೇವ್ರ ಗುಡಿ ಸುತ್ತಾರೆ ಮದುವೆ ಆಗಲ್ಲ ಅಂತ ಎಷ್ಟೋ ಮಂದಿ ದೇವರ ಬೇವುತಾರ ಮಕ್ಕಳು ಹೆಚ್ಚಾಗಿ ಮಕ್ಕಳು ಇಲ್ಲವ್ರು ಹರಿಕೆ ಹೊರ್ತಾರೆ ದೇವ್ರ ಹೋಗಿ ಬಾಳ್ಯದೊಳಗೆ ಎಲ್ಲ ಮಂದಿ ನೆಳುತು ನಡೆದೈತಿ ನೆಳುತು ಮಾಡಿದ ಗಳಿಕೆ ಬಿಟ್ಟು ಬರ್ರಿ ಗೈಲೆ ಹೋಗೋದೈತಿ ಎಲ್ಲರೂ ನೆಳ್ಳವರು ಇಲ್ಲಿ ಎಲ್ಲರೂ ನೆಳ್ಳವರು ಉಪ್ಪಿನ ನೋಡಿ ತೆಂಗಿನಕಾಯಿ ಅನ್ನಂಗೆ ಎಲ್ಲರು ನೆಳ್ಳವರು ಅಂತ ಇವತ್ತಲ್ಲಿ ಕಾರ್ಯಕ್ರಮದಾಗ ಎಲ್ಲರೂ ಭಾಳ ಅದ್ಭುತ ನಾನು ನೋಡಿದ್ರಿ ನಿಮ್ಗೆಲ್ಲರಿಗೂ ಒಂದು ಮೊದಲ ದೊಡ್ಡ ಶರಣಾರ್ಥಿ ಹೇಳ್ತೀನಿ ಯಾಕಂದ್ರೆ ನೀವೆಲ್ಲ ಗುರುಗಳಿಗೇನು ಶರಣ್ ಮಾಡಿರಲ್ಲ ಮೊದಲು ದೊಡ್ಡ ಎಲ್ಲ ದೊಡ್ಡ ಅಪ್ಪ ಒಣ ಕಿತ್ತಲು ಏನು ಮಾಡಿ ಸನ್ಮಾನ ಮಾಡಿದ್ರಿ ಅವ್ರೆಲ್ಲ ಮಾಡಿದ್ರು ಭಾಳ ನೋಡಿ ನಾನು ನೋಡೀನ್ರಿ ನಾನು ನೋಡಿನಿ ನನಗೂ ಎಪ್ಪತ್ತು ಬ ಇನ್ನೊಂದನು ಎರಡು ಕಂಬ ಇದ್ದಂಗೆ ಅದಾವ ಅವಾಗ ಸಾಲಿ ಕಲಿಯಾಕೆ ಹೋದಾಗ ಮಂದಿ ನೋಡೀನಿ ಅವಾಗ ನಾನು ಸಾಲಿಗೆ ಕಲಿಯಾಕೆ ಹೊಂಟಿದ್ದೀನಿ ರೀ ಅವಾಗ ಒಬ್ಬ ಅವ್ ಮಾಸ್ತರು ಭಾಳ ಬೆರಕಿದ್ರು ಈಗ ಸಂಬಾತ್ ಮಾಸ್ತರ್ಗಳು ಈಗ ಏನು ಯಾರೂ ಬಡಿಯಂಗಿಲ್ಲ ಈಗ ನೋಡಿದ್ರೆ ಮ ಸಾಲ ಮಾಸ್ತರು ಬಡಿಯಾಗಿಲ್ಲ ಮನೆಯಾಗೆ ಹೋದ್ರೆ ಹತ್ತಿ ಹಂಗಿಲ್ಲ ಲಗ್ನ ಅದ್ರ ಗಂಡು ಕಾಯಿ ಏನಾಗಿಲ್ಲ ನೋಡ್ರಿ ಇಲ್ಲ ಹಂಗೈತಿ ಈಗ ಅವಾಗ ಹಂಗೆ ಇದ್ದಿದ್ದಿಲ್ಲ ಗಂಡುಗಳು ಬಡುತ್ತಿದ್ದರು ಹತ್ತಿಗಳು ಬೆವುತ್ತಿದ್ದರು ಮತ್ತು ಮಂದಿ ಮನೆ ಮಗ್ಳವರು ಚೆಂದಂಗ ನೆಡ್ಲಿಕ್ಕೆ ಅವರು ಉತ್ತಿದ್ರು ಆದ್ರೆ ನಾನು ಸಾಲಿಗೆ ಹೊಂಟಿದ್ದೆ ಹೋಗು ಮುಂದೆ ನಾನು ಒಂದು ಒಂದು ಎಂಟನೇ ಒಂದು ತಿಂಗ್ಳೇ ಎರಡು ತಿಂಗಳು ಹೊಂಟಿದ್ದೆ ಸುಮ್ಮನೆ ಶಾನೆರೆಲ್ಲ ಮುಂದೆ ಕುಂದಿರ್ತಿದ್ರು ನಾ ಅವ್ರ ಎಲ್ಲಾರ ಕಿಂತ ಹಿಂದೆ ಕುಂತು ಒದ್ದು ಹೋಗಿದ್ದಿ ಏನು ಮಾಡ್ತೀವಿ ಒಂದು ಹುಡುಗ ಶಾಲಿ ಬಿಟ್ಟಿತ್ತು ಮಾಸ್ತರು ಏನು ಮಾಡಿಬಿಟ್ಟ ಅದನ್ನು ಬುಡ್ದು ಬಿಟ್ಟ ಮಾಸ್ತರು ಬುಡ್ದು ಚಕ್ಕ ಕಟ್ಟಿ ಗೂಟಕ್ಕೆ ಹಾಕಿಬಿಟ್ಟ ಹುಡುಗರು ಏನೋ ಅವನು ಬಡ್ದು ನೋಡಿದ್ದೀನಿ ಪಾಟಿ ಚೀಲ ಬಗಲಾಗಿ ಇಟ್ಕೊಂಡಿ ಈ ಸಾಲಿ ಬೇಡ ಈ ಊರು ಬೇಡ ಅಂತ ಸೀದಾ ಹೊಲಕ್ಕೆ ಹೋಗಿಬಿಟ್ಟು ಏನು ಸಾಲಿಗೆ ಹೋಗತ್ತೆ ಯಾರು ಹಗಡೆ ಹೇಳಿದ್ರು ಯಾರು ಹೇಳಿದ್ರು ನಾ ಸಾಲಿಗೆ ಹೋಗಲಿಲ್ಲ ಇವತ್ತಿಗೂ ನಿಮ್ಮ ಮುಂದೆ ಹೇಳ್ತೀನಿ ಸಾಲಿಗೆ ಹೋಗಲಿಲ್ಲ ಯಾಕಂದ್ರೆ ಅವಾಗ ಹೇ ಈಗ ಹೆಂಗಿಲ್ಲ ಎಂಥ ಕಾಯ್ದೆ ತಂದ ತೆಪ್ಪು ನಮ್ಮ ಸರ್ಕಾರ ಯಾರ ಮ್ಯಾಲ ಈಗ ಇನ್ನು ಅಧಿಕಾರ ಆದ ಗಂಡ ಬಡಿಯಂಗಿಲ್ಲ ಮದುವೆ ಹೆಂಡ್ತಿನ್ನ ತಿನ್ನ ಕಣ್ಣಿಗೆ ಕಣ್ಣು ಹಿಡಿಯಂಗಿಲ್ಲ ತುಡುಗು ಮಾಡವ ಈಗ ನೋಡಿ ನಿಮ್ಮ ಹೇಳ್ತೀನಿ ಸರ್ಕಾರದ್ದು ಅದು ಯಾಕೆನಾಗಿರ್ ಮನೆಯಾಗ ಹತ್ತಿ ಬೇಯ ಗಂಡ ಕಾಯಿ ಏನಾಗಿಲ್ಲ ಯಾರು ಯಾಕನ್ನಾಗಿರ್ ಹಂಗೆ ನಡೆದು ಬಿಟ್ಟೈತಿ ಅವಾಗ ಮಾಸ್ತರ್ ಬಿಡುತ್ತಿದ್ದರೆ ನೋಡಿ ಪಾಟೀಶರು ಬಗಲಾಗಿಟ್ಬಂದು ಸುಮ್ಮ ಗುಡ್ಡಕ್ಕೆ ದನಕ್ಕೆ ಹಾಕೋತ ಹೋಗಿಬಿಟ್ನಿ ಆಡಕ್ಕೆ ಹಾಕೋತ ಕುರಿಕ ಹಾಕೋತ ದನಕ್ಕೆ ಹಾಕೋತ ಹೋಗಿಬಿಟ್ನಿ ಹೊಳೆ ಸಾಲಿಗೆ ಬರಲಿಲ್ಲ ಮುಂದೆ ಒಂದು ನಾ ಸಾಲಿ ಬಿಟ್ಟು ಮೂರು ವರ್ಷ ಆಗಿತ್ತು ನನ್ನ ಹೆಸರು ಸಾಲಾಗ ಹೊಂಟಿತ್ತದ ನಾ ಸಾಲಿಗೆ ಹೋಗಿದ್ದಿಲ್ಲ ನಾ ಶಾಲಿಗೆ ಹೋಗಿದ್ದರು ಶಾಲೆಯಾಗ ಹೆರು ಹಾಕಿತ್ತದ ಅಲ್ಲಿ ಹೋಗ್ಬಂದು ಮಾಸ್ತರ್ಸಿದ ಅವ್ನು ಹಿಡ್ಕೊಂಬರೇ ಹಿಡ್ಕೊಂಬರೋಳ ಅವ್ನು ಹೊತ್ಕೊಂಡ್ ಬರೀತ ಹುಡುಗರು ಕಳಿಸ್ಬಿಟ್ರು ಈಗ ಯಾರು ಬರಂಗಿಲ್ಲಗ ಅವಾಗ ಮಾಸ್ತರ್ಗಳು ಇತ್ತು ಬರ್ತಿದ್ದು ನನ್ನ ಹುಡುಗರು ಹೊತ್ಕೊಂಡ್ ಬಂದರು ಮತ್ತೆ ಕೇಳ್ತಿ ಬಾಯಿ ಕಲ್ಲು ತಗೊಂಡು ಹೆಗಲ ಬಾರ್ಕೊಲತ್ತು ಮಕ್ಕಳ ಯಾರ ಬಂದ್ರೆ ನಿಮ್ಮ ನಾನೇ ಬಿಡ್ತೀನಿ ಅಂದೆ அவரு மந்தி ஹுடுகுட்டு நான் சரிய அவத்து குட் சேர்ந்த அவ வா சாலி செல்க்குள்ள நான் சாலி வாள் அந்த சாலி நன்பு விடுவால் எல்லா கலேஜ்க்கு சாலி எல்லா நன் கர்க்கு நான் வல்ல ಎಲ್ಲ ಯೂನಿವರ್ಸಿಟಿಗೂ ಆದರೂ ಕಾಲೇಜಿಗೂ ಆದರೂ ಇವು ಇವು ಏನು ಮಾಡ್ತಾರೆ ಕಾರ್ಯಕ್ರಮ ಮಾಡ್ತಾರಲ್ಲ ಆ ಹಾಲಿವುಡ್ ಅಲ್ಲಿ ಕರ್ಕೊಂಡ್ಬಂದರು ನಾವು ಸಾಲಿ ಒಳ್ಳೆ ನಾನು ಬಿಡುವಲ್ಲ ವರ ಇದು ಇದು ಎಂತ ಅದು ನಾವು ಒಟ್ಟು ಸಾಲಿಗೆ ವಾಲಂದಾವ್ರಿ ಸಾಲಿಗೆ ವಾಲಂದ ಅವ್ನು ಬಿಟ್ಟರು ಯುನಿವರ್ಸಿಟಿ ಎಲ್ಲ ಯಾವುದು ಬಂಬೈ ಯೂನಿವರ್ಸಿಟಿ ಗೋವಾ ಯೂನಿವರ್ಸಿಟಿ ಮತ್ತೆ ಯಾವುದು ಯಾವ್ದು ತಮಿಳ್ನಾಡು ಯೂನಿವರ್ಸಿಟಿ ಅವ್ರು ಡಾಕ್ಟರೇಟ್ ಕೊಟ್ಟರು ನನಗೆ ಕಲ್ಲು ಹಿಡ್ಕೊಂಡು ಅಡ್ಯಾಡ ಅವ್ಗೆ ಅವ್ರು ಡಾಕ್ಟ್ರೇಟ್ ಕೊಟ್ಟರು ಅದು ಎಲ್ಲ ಯೂನಿವರ್ಸಿಟಿ ಅವ್ರು ಕರ್ಕೊಂಡು ಹೋಗಿ ಸನ್ಮಾನ ಮಾಡೋದು ಇದು ಏನು ಸಾಲಿ ಕಲ್ತಿದ್ರೆ ನಾ ಏನು ಹಾಕಿದ್ದಿ ಕರೆನೇ ಹಿಂಗ ಇದ್ದಿದ್ರೆ ಬರೋಬ್ಬರಿ ಐತಿ ನಾ ಹಿಂಗಿದ್ದವ ಏನು ಕಲ್ಲು ತೊಗೊಂಡು ಅಡ್ಯಾಡಲ್ಲ ಈ ಜಗತ್ತಾಗ ಹುಚ್ಚುರಿಗೆ ಬಾಳ್ಕೆ ಮಾತೈತಿ ಶ್ಯಾಣ್ಯಾರಿಗೆ ಏನು ಕಿಮ್ಮತ್ ಇಲ್ರಿ ನೀವು ನೋಡ್ಕೋರಿ ನೀವು ಎಲ್ಲ ನೀವು ಎಲ್ಲಿ ಬೇಕಾದ್ರೆ ಹೋಗಿ ನೋಡ್ಕೊಳ್ರಿ ಯಾರು ಹುಚ್ಚಿರ್ತಾರಲ್ಲ ಅವ್ರಿಗೆ ಎಲ್ಲರೂ ಹೌದು ಹೌದೌತಿರ್ತಾರ ಹ್ಞೂ ಅವಾಗ ಎಲ್ಲಿ ಮೇಲೆ ಕಲಗಿಲ್ ಹೇಟ್ ಇಟ್ಟಲ್ಲ ಹೌದು ಹೌದು ಅಂದ್ಬಿಟ್ಟು ಹೋಗಿ ಬಿಡ್ತಾರಲ್ಲ ಹಂಗ ಹುತ್ರಿಗೂ ಶ್ಯಾಣ್ಯಾರ ಶ್ಯಾಣ್ಯರಿಗೆ ಭಾಳ ಕಿಮ್ಮತ್ ಐತಿ ನಿಜವಾಗ್ಲು ಶ್ಯಾಣ್ಯಾರ ಕಿಮ್ಮತ್ ಬಾಡ್ದು ಇರ್ತೈತಿ ಆದ್ರೆ ಹುಚ್ಚರಿಗೆ ಮಾತ್ರ ಭಾಳ ಮರ್ಯಾದೆ ಇರ್ತೈತಿ ಈಗ ನೋಡ್ರಿ ನೀವು ಊರಾಗ ಚರ್ಮಣ್ಣ ಹಾಕಲ್ಲ அவனு அவன்கட்டோவனாக்கணு மத்த எம் எல்ஏ ஆன்கு கட்டூ தவணை மத்திய முக்கியம்திரி ஆகவ அவனு அவன பாக்க அவன அவனு அவன ஆகவழவ் ரொட்டி மார்த்தாரோனே நுச்சு மார்த்தார இன் காலொழிக ಇತ್ತೆಲ್ಲ ಸಾಲಿ ಕಲಿತು ರೀ ಶಾಣ್ಯಾರಾದೀರಿ ನಾವೆಲ್ಲ ಹೋಗೋಣ ಹಂಗೆ ಮಾಡೋಣ ಹಿಂಗೆ ಮಾಡು ಎಲ್ಲ ಅಂದ್ರೆ ನಾನು ನೋಡಾಕತ್ತೀನಿ ಇಲ್ಲಿ ತಕ ನೋಡಕತ್ತೀನಿ ಮೊದಲು ನಮ್ಮ ಹಿರಿಯಾರು ಹೆಂಗೆ ಇದ್ರಿ ನಮ್ಮ ಹಿರಿಯಾರು ಅಂದರೆ ಒಂದಿಟ್ಟು ಪಲ್ಯ ಅಡಿಯಾಣ ಪಲ್ಯ ಹರ್ಕೊಂಡ್ಬಂದ್ರೆ ಅದನ್ನು ಉಡಿಯಾಗಿ ಕಟ್ಟಿದ್ದು ಮಂದಿಗೆ ತೋರಿಸ್ತಿದ್ದಿಲ್ಲ ಯಾಕಂದ್ರೆ ಕಣ್ಣು ನಟ್ರೆ ಪಲ್ಯ ಶೈ ಆಗಂಗಿಲ್ಲ ಅಂತೇಳಿ ಅದನ್ನ ಉಡಿಯಾಗಿ ಮುಚ್ಚಿಟ್ಕೊಂಡು ಪಲ್ಯ ಮಾಡ್ಕೊಂಡು ಮರಿಗೆ ಇಟ್ಕೊಂಡು ತಿತ್ತಿದ್ರು ಈಗ ಏನಾದರೂ ಬರೀ ಮೊಬೈಲ್ಗೆ ಇಟ್ಕೊಂಡು ತೋರಿಸ್ತಾರೆ ನಮ್ಮ ಮನೆಯಾಗ ಹಿಂಗೈತೆ ನೋಡ್ರಿ ನಮ್ಮ ಮನೆಯಾಗೆ ಹಿಂಗೈತೆ ನೋಡ್ರೆ ಮೊಬೈಲ್ ಹಿಡ್ಕೊಂಡು ತೋರಿಸ್ತಾರೆ ಇಂಥವ್ರು ಈ ಮೊಬೈಲ್ ಹಿಡ್ಕೊಂಡು ತೋರಿಸ್ತಾರೆ ಅವಾಗ ಹೆಂಗಿತ್ತು ಅಂದರೆ ಒಂದು ಏನೇ ಹೆಣ್ಣು ಮಕ್ಳಿಗೆ ಲಗ್ನ ಮಾಡ್ಕೊಡ್ಬೇಕಂದ್ರೆ ಮನೆಯಾಗೆ ಲಗ್ನ ಮಾಡಬೇಕಾದ್ರೆ ಹಿರಿಯರು ಯಾ ಹೆಣ್ಣು ಹುಡುಗರುನು ಕೇಳ್ತಿದ್ದಿಲ್ಲ ಗಂಡು ಹುಡುಗರ್ನು ಕೇಳ್ತಿದ್ದಿಲ್ಲ ಯಾರನ್ನೂ ಕೇಳ್ತಿದ್ದಿಲ್ಲ ಅವ್ರ ಮನಸ್ಸಿಗೆ ಬರ್ತಿಲ್ಲೋ ಹಿರಿಯರು ದೈವದಾರ್ ಕೂಡ ಲಗ್ನ ಮಾಡಿ ಬಿಡ್ತಿದ್ರು ಲಗ್ನ ಮಾಡಿ ಬಿಡ್ತಿದ್ರು ಆ ಲಗ್ನ ಆತಿಲ್ಲೋ ಅವ್ರು ಮುಂದೆ ಅವ್ರು ಸಣ್ಣ ರೆ ಮಾಡಿದ್ರು ಮುಂದೆ ಅವ್ರು ದೊಡ್ಡವ್ರ ಅದಾಗ ಅವ್ರು ಬಾಳೆಕವ್ರು ಹೊತ್ಕೊತಿದ್ರು ಹೆಂಗಾರು ಮಾಡಿ ಹತ್ಕೊಳ್ತಿದ್ರು ಅವ್ರು ತಿಳುವಾಳಿಗೆ ಬರ್ಬೋಡ್ದೆ ಎರಡು ಮೂರು ಮಕ್ಳು ಹಾಡ್ಕೊಂಡು ಅವ್ರು ಬಾಳೆಕೆ ಹತ್ಕೊಂಡು ಬಾಳೆ ಮಾಡ್ಕೊಂಡು ಹೋಗಿದ್ರು ಶಾನು ಯಾಕಿದ್ರು ಎಲ್ಲರು ಹೊಂದ್ಕೊಂಡು ಹೋಕ್ಕಿದ್ರು ಎಲ್ಲರೂ ಎಂಥ ಕಟ್ಟೈತವ್ ಹೊಂದ್ಕೊಂಡು ಹೋಗಿದ್ರು ಆದ್ರೆ ಈಗ ಏನು ಬಂದೈತಿ ಪುಜ ಹಿಡಿದು ಬಿಟ್ಟೈತಿ ಕಂಡಪಟ್ಟಿ ಮಂದಿ ಹುಡುಗರು ಸಾಧಿ ಕಲಿಸಿಬಿಟ್ಟರು ಅವು ಕೈಗೆ ಸಿಗಲಾರ್ದಂಥ ಪರಿಸ್ಥಿತಿಯಾಗಿ ಬಂದುಬಿಟ್ಟವ್ರು ಹೆಣ್ಣು ಹುಡುಗರಿಗೆ ಸಾಧಿ ಕಲಿಸಿಬಿಟ್ಟಾರೆ ಯಾರ ಅಪ್ಪ ಅವ್ನ ಮಾತು ಕೇಳೋಂಗಿಲ್ಲ ಅವನ ಮಾತು ಕೇಳೋಂಗಿಲ್ಲ ಊರ ಹಿರಿಯರ ಮಾತು ಕೇಳಂಗಿಲ್ಲ ಮತ್ತು ಎಲ್ಲರಿಗೂ ಏನಾಗೈತೆ ಅಂದರೆ ಎಲ್ಲರಿಗೂ ಏನಾಗೈತೆ ಅಂದ್ರೆ ನಮ್ಮ ಮಕ್ಳು ಶ್ಯಾಣ್ಯಾರಾಗಲಿ ಆಗಲಿ ಮುಂದೆ ಹೋಗಲಿ ಮುಂದೆ ಹೋಗಿ ಎಲ್ಲಿ ಏನು ಮಾಡ್ದೈತಿ ಎಲ್ಲೂ ಏನೂ ಇಲ್ಲ ಮೊದಲು ಏನಿರ್ತಾರ ಆಟ ಊಟ ಮಾಡೋದು ಆಟ ಮರಿದು ಇವತ್ತೂ ಅಟ್ಟ ಐತಿ ಏನು ನಾವು ಆದರೂ ಇಲ್ಲ ದೊಡ್ಡವರಾದರೂ ಇಲ್ಲ ದೊಡ್ತ ಭಾಳ ಶಾನಾರಾದ್ರೆ ಮಾನ್ ಏನು ಆ ಒಂದು ಆಣಿ ಅಟ್ಟೆ ಏನರ ಬರ್ತೈತಿ ಕೂದಲು ಎಣೆ ಅಟ್ಟ ಇರ್ತೈತಿ ನೀವು ಎಷ್ಟು ದೊಡ್ಡವರಾದರೂ ಅಟ್ಟ ಇರ್ತೈತೆ ಎಲ್ಲೂ ಇರಂಗಿಲ್ಲ ಅದಕ್ಕೆ ಅಂಥ ಮಾನ ಮರ್ಯಾದೆಯನ್ನು ಹುಡ್ಕೊಂಡು ನಮ್ಮ ಹಿರಿಯರು ಬಂದರು ಇದು ಯಾವುದು ಎತ್ತು ಅಲ್ಲು ಈಗ ನೋಡ್ರಿ ಈಗೆಲ್ಲ ಕಡೆ ನೋಡಾಕತ್ತೀನಿ ನಮ್ಮ ಮೊನ್ನೆ ಒಂದು ಫಂಕ್ಷನ್ಗೆ ಹೋಗಿದ್ದೆ ನಾಲ್ವತ್ತು ಹುಡುಗರು ಮೂವತ್ತು ವರ್ಷ ನಲ್ವತ್ತು ವರ್ಷದ ಹುಡುಗರಿಗೆ ಹೆಣ್ಣು ಸಿಗೋಲ್ಲ ರೈತರಿಗೆ ಲಗ್ನ ಆಗ ಮಕ್ಕಳು ಹಂಗೆ ಆಟ ಆಡ್ತಾವ ಊರಾಗಿ ಹೆಣ್ಣು ಮಕ್ಕಳದ ಕೊಡೋಲ್ಲ ಯಾಕೆ ನಮ್ಮ ಹುಡುಗನ ನೌಕರಿ ಹಾವು ಕೊಡ್ತೇವೆ ನೌಕರಿ ಅವ್ನು ಕೊಡ್ತೀವತ್ತಾರ ನೌಕರಿ ಹೊತ್ತ ಏನು ಇರ್ತೈತೆ ರೀ ಒಂದು ಸಣ್ಣದಾಗಿ ಊರ್ಧಾರ ವಾಜ್ಯಾಗಿರ್ತೈತೆ ಅವ್ನು ಅವ್ಗೆ ಕೊಡ್ತೀವತ್ತಾರ ಸಾವಿರ ಮಂದಿಗೆ ಅನ್ನ ಹಾಕುವಂಥ ದುಡಿದು ಹಾಕು ರೈತಗೆ ಮಕ್ಕಳು ಕೊಡ್ದಾಕ ಮಂದಿ ವಲ್ವಲ್ಯ ಇರ್ತೈತಿ ಮತ್ತು ಎಲ್ಲಿ ತಕ್ಕ ಇನ್ನು ಮಾಡೋದು ಇದನ್ನ ಇದನ್ನು ಎಲ್ಲಿ ತಕ ಹೋಗೋದಿನ್ನ ನೀವು ಎಲ್ಲರಿಗೂ ಮಕ್ಕಳು ಅಂದ್ರೆ ಅಂದರೆ ಊರಾಗ ದುಡ್ದು ಹಾಕೋರು ಯಾರು ನಿಮ್ಗೆ ಎಲ್ಲರಿಗೆ ದುಡ್ದು ಹಾಕೋರು ಯಾರು ಊರ ಹಿರಿಯರು ನಿಮ್ಮ ನಿಮ್ಮ ಊರು ಹಿರಿಯರು ನೀವೇ ಎಲ್ಲರೂ ವಿಚಾರ ಮಾಡ್ಕೋರಿ ಯಾವ ಸರ್ಕಾರದವ್ರು ಬೇಡ ಯಾರು ಬೇಡ ನಿಮ್ಮ ಊರ ಹೆಣ್ಣು ಮಕ್ಕಳು ನೀವೇ ಕೊಟ್ಟು ನೀವೇ ಲಗ್ನ ಮಾಡ್ಕೊ ಮತ್ತೆ ಅದು ಎಂಥ ಮಳ್ಳು ಸರ್ಕಾರ ಐತೆ ಅಂದ್ರೆ ಸರ್ಕಾರ ಎಂಥ ಮಳ್ಳ ಐತೆ ಅಂದ್ರೆ ಸಣ್ಣ ಹುಡುಗನ ಲಗ್ನ ಮಾಡ್ತಾರೆ ಹಿರಿಯರು ತಾವು ಮಾಡಿ ಕೈ ಲಗ್ನ ಮಾಡಿ ಬಾಳ್ಯಾ ಹೆಚ್ಚಿರ್ತಾರೆ ಆ ಲಗ್ನ ಮಾಡಿದವರು ನಾವು ಹಿಡ್ಕೊಂಡು ಹೋಗಿ ಒಳಗೆ ಹೋಗುತ್ತಾರೆ ಓಡಿ ಹೋದವ್ರಿಗೆ ಗಪ್ ಇರ್ತಾರೆ ಓಡಿ ಹೋಗವ್ರಿಗೆ ಗಪ್ ಇರ್ತಾರ್ರೀ ಸರ್ಕಾರದವರು ಅವ್ರಿಗೆ ಗಪ್ಪ ಊರನ್ನು ಅವ್ರು ಕಾಯಿ ಅಣಲ್ರು ಕುಯ್ ಅಣಲ್ರು ಏನು ಪೊಲೀಸರು ಅವ್ರು ಕಾಕಿ ಹೇಗೆ ನೋಡಿದ್ರೆ ಇವರು ಮೊದಲು ಎಂಥ ಗಟ್ಟಿ ಬೆಳಕಿಡ್ತಾರೆ ಪೊಲೀಸರು ಅಂದ್ರೆ ಒಟ್ಟು ಗಪ್ ಕೊಡ್ದು ಅದಕ್ಕೆ ನಮ್ಮ ನಮ್ಮ ಒಳಗೆ ಜಗಳ ಹಚ್ಚಾರ ನಮ್ಮ ನಮ್ಮ ಬಳಗ ಅವ್ರ ಮನೆಯನ್ನು ಜಗಳ ಇವ್ರಿಗೆ ಹೇಳೋದು ಇವ್ರ ಮನೆಯನ್ನು ಜಗಳ ಹೋದ ಅವ್ರಿಗೆ ಹೇಳೋದು ನಮ್ಮ ನಮ್ಮ ಒಳಗೆ ಹತ್ತಿ ಬಿಟ್ಟೈತಿ ಈ ಈ ಉರಿ ನಮ್ಮ ನಮ್ಮ ಒಳಗೆ ಈ ನಿಮ್ಮ ಊರನ್ನು ಜಗಳ ಊರಲ್ಲಿಸಿ ನಿಮ್ಮ ನಿಮ್ಮೂರಾಗಿ ನೀವು ಇಟ್ಕೊಂಡ್ರೆ ಎಲ್ಲ ಸುದ್ದಕ್ಕ ಯಾವುದು ಇಟ್ಟೋ ಇಟ್ಟೋತಕ್ಕ ನೀವು ಮಾಡಿದ್ವಿ ನಾ ಸಣ್ಣವಿದ್ದಾಗ ಇದ್ದಾಗ ಒಂದು ಮೂರು ಮಾತದವ ಅವನ ಹೇಳ್ತೀನಿ ಯಾವು ಅಂದ್ರೆ ಮಾಸ್ತರ್ ಹುಡುಗರು ಬಡ್ದಿದ್ದ ಅವರು ನಾನು ನೋಡಿಲ್ಲ ಅವರು ಆ ಮಾಸ್ತರ್ ಬಡ್ದವ ಅವ್ರು ಅವ್ರು ನಮ್ಮ ಹೊಲಕ್ಕೆ ನಟ್ಟಿಗೆ ಬಂದಿದ್ರು ನಟ್ ಕಡಿ ಅವರು ಅವ್ರು ನಾಲ್ಕು ಮಂದಿ ಇದ್ರು ಮಾತಾಡ್ತಿದ್ರು ಅವ್ರು ನಟ್ಟು ಕಡೆ ಅವ್ರು ಮಾತಾಡ್ತಿದ್ರು ಏನಾಯ್ತು ಮಾಸ್ತರ್ ಆ ಹುಡುಗನ ಬಡ್ದು ಬಿಟ್ಟಿದ್ದ ಬಡಗಣ ಕುರ್ಚೆ ಹಿಂಗೆ ಇದ್ದಿದ್ದಿಲ್ಲ ಅವಾಗ ಒಳಗೆ ಕಿಂಡಿರ್ತಿದ್ದವು ಕುರ್ಚೆ ಕಟ್ಟಿಗೆ ಕುರ್ಚೆ ಇರ್ತಿದ್ದಲ್ಲ ಅವ್ರು ಏನು ಮಾಡ್ಯಾವ್ರ ಊರು ತಂದು ಇಟ್ಟು ಬಿಟ್ಟಾರ ಅವ್ರಾಗ ಇಟ್ಟಾರ ಇಟ್ಟವ್ರು ನಾಲ್ಕು ಮಂದಿ ಉಡಾಳ ಹುಡುಗರು ಅತ್ತ ಮಾಸ್ತರ್ತ ಬಂದ್ಕೊಂಡು ಒಟ್ಟು ಗಪ್ಪನ ಕೂತಾರ ಮಾಸ್ತರ್ ಬಂದು ಕೂತ್ ಬಿಟ್ಟಾನ ಕುಂಡಿಗೆ ನಟ್ಟು ಬಿಟ್ಟವು ಯಾವಲೇ ಸುಳಿಮಗೆ ಇಟ್ಟವು ಹಾಳಾಗಿ ಹೂರಳೆ ನಿಮ್ಮ ಊರು ಹಾಳಾಗಿ ಹೋಗ್ರಿ ಅಂದ್ಗೇಳ ಇವ್ರಿಗೆ ಮತ್ತೆ ತುಡುಗು ಮಾತೋರಿಗೆ ಯಾವಾಗಲೂ ಡಬ್ ಡಬಲ ಅವ ಮಾಸ್ತರ್ ಕಾಯ್ಕೊಂಡು ಬಿಡ್ದು ಇವ್ರು ಅರ್ಧ ಹೊಲಿಗೆ ದಾಟಿದ್ರ ಅಂದ್ಗಳ ನೋಡಿ ಎಲ್ಲ ಮಾಡಿ ಏನೂ ಅಂದಿಲ್ಲ ಮಾಸ್ತರ ಸುಳಿ ಮಕ್ಕಳು ಯಾರು ಇಟ್ಟಿಲ್ಲ ನೀವು ಹಾಳಾಗಿ ಹೋಗ್ರಿ ಅಂದ್ಬಿಟ್ಟವ ಇಷ್ಟ ಅವಂದದ್ದು ಇಷ್ಟ ಐದು ಮಂದಿ ನೀವು ಮುಂದೆ ಹೇಳ್ತೀನಿ ಅವ್ರು ಹಾಡಾಗಿ ಸಾಲಿನ ಕಲಿಲ್ಲ ಏನೂ ಕಲಿಲಿಲ್ಲ ಹ್ಯಾಂಡ್ರು ಮಕ್ಳು ಹಾಕೊಂಡು ಗದ್ಮೆ ಎಲ್ಲ ಮಾಡಿ ಮುದ್ದೆ ಆಗಿ ನಟ್ಟು ಕಡಿ ಹಾಕಿ ಬಂದಿದ್ರು ಹೇಳ್ತಿದ್ರು ಅವ್ರನ್ನ ಮುಂದೆ ಏನು ರೀ ಬ್ಯಾರ ಕಲಿ ಮಾಸ್ತರ್ಗೆ ಕುರ್ಚಿಯಿಂದ ಇವ್ನು ಇಟ್ಟ ಇವ್ನ ಸಂಬಂಧ ನಾವು ಬಡಿಸ್ಕೊಂಡಿ ಸಾಲಿ ಬಿಟ್ನಿ ಅವ್ನು ನಮ್ಮ ಪಣಿ ಇನ್ನ ತಕ ಗುದ್ದಲಿ ಬಿಡುವಲ್ಲ ನಮ್ಮನ್ನು ಕೈ ಬಿಡುವುದು ಆ ಮಾಸ್ತರ್ ಕೊಟ್ಟ ಶಾಪನ ನಮ್ಗೆ ಹತ್ತಿ ಬಿಟ್ಟೈತಿ ಅಂದರು ಅವರ ಆಶೀರ್ವಾದ ಮಾಡಿದ್ದು ನೀವು ಎಲ್ಲರೂ ಶಿರವಾಗಿರಿ ಅವರು ಅವರು ಶಾಪ ಗುದ್ದಿ ಗುದ್ದಿಟ್ಟು ಕೊಡ್ಕೋತು ಇವಳು ಹಣ್ಣುಂದಾಗಿ ಅವರು ಯಾರು ಮತ್ತು ಇನ್ನೂ ಒಂದು ಒಬ್ಬವಾ ನಾನು ಇಬ್ರು ನೋಡಿನಿ ಅಪ್ಪಣ್ಣ ಮಗ ಹರ್ಯಕ್ ಬಂದ ಅಪ್ಪನ ಮಗ ಬಿಟ್ಟ ಬಡದ್ ಬಿಟ್ಟ ಮುದುಕ ಏನತ್ತು ಮಗ ನನ್ನ ಮೇಲೆ ಕೈ ಮಾಡ್ಯಾನಂದ್ರೆ ಈ ಜನ್ಮ ನಾ ಇಡಬಾರ್ದು ಅಂತೇಳಿ ಮುದುಕ ಉರ್ಲಿ ಹಾಕೊಂಡು ಸತ್ತು ಬಿಡ್ತೀನಿ ಸತ್ತು ಬಿಡ್ತೀನಿ ಮುದುಕ ಸತ್ತಿ ಸತ್ ಕೂಡ್ಲೆನ ಮುಂದ ಅವೇನ ಅಪ್ಪನ ಬಡ್ದವಾಗ ಮುಂದ ನಾನು ಅಲ್ಲೇ ನಮ್ಮ ಮನಿ ಮಕ್ಳು ಅದು ಅವಗೆ ಎರಡು ಗಂಡು ಮಕ್ಕಳು ಹುಟ್ಟಿದ್ವು ಅಪ್ಪನ ಬಡ್ದವ್ಗೆ ಅಪ್ಪ ಸತ್ತಿಂದ ಎರಡು ಗಂಡು ಮಕ್ಕಳು ಹುಟ್ಟಿದ್ವು ಆ ಗಂಡು ಮಕ್ಕಳು ದೊಡ್ಡ ಅದು ಎಲ್ಲಿ ತಕ್ಕ ಅಂದ್ರೆ ನಾ ಹೇಳಿದ್ದು ಎಪ್ಪತ್ತ ನಾಲ್ಕರಾಗಿ ನಿಂದ ಎಲ್ಲ ದೊಡ್ಡವಾಗಿ ಮಕ್ಳು ಹರಿಯಕ್ಕೆ ಬಂದು ಮಕ್ಕಳು ಲಗ್ನ ಮಾಡ್ದೆ ಎಲ್ಲ ಬಾರ್ದು ಮುಂದೆ ಅವರು ತಯಾರಾಕಿ ನಾವು ಏನೋ ಜಗಳ ಬತ್ತು ಉಳ್ಳುಳಿಸಿ ಆಡಿ ಉಳ್ಳುಳಿಸಿ ಆಡಿ ಅಪ್ಪನ್ನ ಹಾಕಿ ಕಡ್ತಾ ಕೊಟ್ಬಿಟ್ಟು ಕರ್ತ ಕೊಟ್ಟರು ನೋಡ್ರಿ ನಿಮ್ಮ ಮುಂದೆ ಹೇಳ್ತೀನಿ ಮಾಡಿದವ್ರಿಗೆ ಮಾಡ್ಯ ಹಾಕತಿ ನೀಡಿದವ್ರಿಗೆ ನೀಡಿದ ಹಾಕತಿ ದೇವ್ರ ಕಡೆ ನ್ಯಾಯ ಇರ್ತೈತೆ ಅದು ಅಂದ ಕುಳ್ಳ ನಾವು ಏನಂದ ಅವ್ರು ಕಡ್ದು ಮುಸ್ತನಿ ಬೆಡ್ಗಿ ತಗೊಂಡು ಕಡ್ಡಿ ತೊಗೊಂಡು ಇಟ್ಟು ತೆಗ್ ತೆಗ್ದ ಮನೆಯಾಗ ಅವ್ರಿಗೆ ಮುಚ್ಚೇ ಬಿಡ್ತೀನಿ ಅಂತೇಳಿ ஆ முருகிக்கு வந்து நான் அத்தியறி வந்து ஏசி தப்பா ஹிங்க் மேடக்கத்த நி மாவருக்கு கொள்ளியாக்க கட்ரு யாக்கு அந்த ஏ நான் மக்கை அவ்வளோ அந்த ஹௌதா ஏன்மாதிரி ஏ நான் இவரு கூடி படதார் அந்த மத்த நீந்தே நான் சும்மி படதார் அவன் அவன் கடந்த முஸ்ஸ்தி அந்த தகு தகுதேரன் தகு முஸ்வ ஏன் கம்ப்ளேண்ட் கொட்டி நின்று ஒழக ஒகிசந்தீவ அந்த யாக்க ನೀನು ಕಸುವುದಿ ಬಡತನ ತಡೆ ಕಡ್ಲಿ ತೆಗ್ ತೆಗ್ದಿ ಮತ್ತೆ ನೀನು ನಿಮ್ಮ ಅಪ್ಪನ ಬಡದಿದ್ದಿ ಅವ ಅದ ಕಲ್ಲೆ ಅಲ್ಲೇ ತೊಲಗಿ ಹಾಕೊಂಡ ನಿನ್ನ ಹಾಗೆ ಅಲ್ಲಿ ಐತಿ ಬಿಚ್ಚಿರ ಮೊದಲು ಯಾವ್ದು ಕೆಲಸ ಮಾಡದ ಮೊದಲು ನೀ ಕೆಲಸ ಮಾಡದ ನಿಮ್ಮ ಅಪ್ಪಗ ನೀ ಬಡ್ದೈತಿ ನಿನ್ನ ಮಕ್ಳು ನೀನು ಬಡ್ದು ಕಡ ಕಡಾತ ಮುಚ್ಚಿ ಬಿಡೋ ತೆಗದ ಇನ್ನು ಒಂದು ಒಬ್ಬ ಮುದುಕಿ ಮುದಿ ಒಬ್ಬಾಕಿ ಅತ್ತಿಗೆ ಸೊಸಿ ಇದು ಎಲ್ಲ ಕಣ್ಣಾಡಿ ಕಂಡತ್ತೆ ಮತ್ತು ಎಲ್ಲ ಊರಾಗೂ ಇರ್ತೈತಿ ಅದೇನು ಇರೋಂಗಿಲ್ಲ ಅದು ಯಾಕಂದ್ರೆ ಸಮಯ ಬಂದೈತಿ ನಿಮ್ಗೆಲ್ಲಾರು ಬಂದು ಇಂಥ ಸತ್ಯನೇ ಬಿಚ್ಚಿಡ್ಬೇಕು ಸುಳ್ಳು ಹೇಳ್ಬಾರ್ದು ಆ ಮುದುಕಿನ ಆ ಈಗ ಸಸಿ ಇದ್ದಾಕಿ ನಿಗ್ರಹ ಮಾಡಿ ದುಡಿದು ದುಡಿದು ದುಡ್ದು ಮುಪ್ಪಾದ ಮುದುಕಿ ಆ ಮುದುಕಿನ ಏನು ಮಾಡಿಬಿಟ್ಟು ಹೊಲಾಗಿಟ್ಟು ಹೊಲಾಗಿಟ್ಟು ಉಪವಾಸ ಒಣವಾಸ ಮಾಡ್ಕೊಂಡ ಮುದುಕಿ ಬಾಯಾಗಿ ಬಿದ್ದ ಸತ್ತಿ ಮುದುಕಿ ಬಾಯಾಗಿ ಬಿದ್ದ ಸತ್ತಿ ಕೊಟ್ಟರು ಎಲ್ಲ ಆತು ಈಕಿಗೂ ನಾಲ್ಕೈದು ಮಕ್ಕಳು ಹುಟ್ಟಿದ್ದು ಈಕಿನೂ ಮಕ್ಕಳು ಎಲ್ಲ ಮಕ್ಕಳು ಬೇಡ ಬಿಟ್ಟು ಹೋಗಿ ಬಿಟ್ಟರು ಈಕಿನೂ ಮುಖ್ಯ ಕೈ ಹಿಡ್ಕೊಂಡು ಬಂದಿದ್ದಳು ಈಕಿಗೆ ಬಂದು ಬತ್ತು ಬಾಳೆ ಬಂದಾಗ ಈಕೂ ಯಾರು ಒಬ್ಬ ಸ್ವಸ್ಥ್ಯರು ನೆಂಬಲಿಲ್ಲ ಮಕ್ಕಳು ನೆಂಬಲಿಲ್ಲ ಗಂಡನ ಬಿಟ್ಟು ಹೋಗಿ ಒಬ್ಬ ಹೊಲ್ಲಾಕ ಕೂತು ನಾನು ಜಿಗತ್ ಮುಂದೆ ನಾ ಹೊಕ್ಕಿನ ಹಾಂಗೆ ಮಾಡ್ತೀನಿ ಹಿಂಗೆ ಮಾಡ್ತೇನೆ ಯಾವ ಏನು ಹಕ್ಕಿ ಇಲ್ಲೇ ಇರು ಬ್ಯಾಡ ಹಾತ ಅಂದೇವಿ ಆದರೂ ಏನು ಮಾಡ್ತೀವಿ ಮುದುಕಿ ಆಕೆ ಹೆಂಗೆ ಬಾಯ ಆಗಿಬಿದ್ದು ಏನ ಹೊಕ್ಕಿನ ಹೊರಗೆ ನಾನು ತುಂಬೈತಿ ನಂದು ಬಂದೈತಿ ನಾನು ಹೊಕ್ಕೀನಂದ್ರೆ ಇವಾಗ ನಿನಗೂ ಏನು ನಿಮ್ಮ ಅತ್ತಿಗೆ ಮಾಡಿದ್ದು ನಿನಗೂ ಪರ್ಯಾಣ ಬಂದ್ರೆ ಬಂದಿರಬೇಕು ಅದೇನು ದೊಡ್ಡಾಗ ಅಂತ ಇವತ್ತು ಹೇಳ್ದು ಮುದುಕಿ ಬಾಯ ಆಗಿಬಿದ್ವಿ ಅತ್ತಿನೂ ಅದ ಬಾಯ ಬಿದ್ದಳು ಸಸಿನೂ ಅದ ಬಾಯ ಬಿದ್ದಳು ದಯಮಾಡಿ ನೀವೆಲ್ಲರಿಗೂ ಒಂದು ಮಾತು ಏನು ಹೇಳ್ತಾರೆ ನೀವು ಈ ಕೈಲೇ ಮಾಡಿದ್ದು ಈ ಕೈಲೇ ಉಣ್ಣು ಎಂದೂ ತಪ್ಪಿಲ್ಲ ಎಂದೂ ತಪ್ಪಿಲ್ಲ ನೋಡ್ಕೋರಿ ಕೌರವ್ರ ಪಾಂಡವ್ರ ರಾಮಾಯಣ ಮಹಾಭಾರತ ಇಲ್ಲಿ ತಕನು ನೆಡೆದೈತಿ ಅಣ್ಣೆ ಮಾಡಿದವ್ರಿಗೆ ಅಣ್ಣೆ ಹಾಕೈತಿ ಪುಣ್ಯ ಮಾಡಿದವ್ರಿಗೆ ಪುಣ್ಯ ಹಾಕೈತಿ ಇವತ್ತಿಗೂ ಧರ್ಮ ಧರ್ಮ ಕಟ್ಟಿನೇ ಇರ್ತೈತಿ ಸುಳ್ಳು ಕಟ್ಟಿ ತೆಳಗ ಓಡಾಡ್ತೈತಿ ಇಂಥೆ ಎಲ್ಲ ಓಡಾಡ್ತಿರ್ತೈತಿ ಊರಾಗ ಮೊದಲ ಸುಳ್ಳನ್ನು ಹೆಚ್ಚು ಓಡಾಡ್ತೈತಿ ಎಲ್ಲ ಊರಾಗ ಸುಳ್ಳನ್ನ ಓಡಾಡ್ತೈತಿ ಕಷ್ಟಕ್ಕೆ ಭಾಳ ತ್ರಾಸಿರ್ತೈತಿ ಹಿಂದಿಗಡೆಗೆ ಬಂದು ಕಡಿಗೆ ಬಂದು ಕಟ್ಟಿ ಹತ್ತೋದು ಕರೇನ ಕರೇನ ಕಟ್ಟಿ ಹತ್ತೈತಿ ಆ ಕಟ್ಟಿನ ಯಾವತ್ತೂ ನಿಜವಾಗಿ ಇರಲಿ ಯಾಕಂದ್ರೆ ನಾನು ಇಟ್ಟು ತನಕ ಮಾತಾಡ್ಬೇಕಂತ ಬಂದಿ ಅದಕ್ಕೆ ಏನೆಲ್ಲ ಮಾಡೈತಿ ಮಾತು ಮಾತಿಗೆ ಜಗವೆಲ್ಲ ಹೋಗೈತಿ ಸೋತು ಹುಸ್ತಾರನ ಎಚ್ಚರ ಮಾಡಿದ್ದು ಮಾತು ಶಾಣ್ಯರಿಗೆ ಹುಸ್ತಾ ಹಿಡಿಸಿದ್ದು ಮಾತು ಅರಸನ್ನ ತಿರ್ಕೊಳ್ಳೋಕ ಹಚ್ಚಿದ್ದು ಮಾತು ತಿರುಕ ಅಧಿಕಾರ ಕೊಟ್ಟದ್ದು ಮಾತು ಊರಿಗೆ ಊರಿಯ ಹಚ್ಚಿದ್ದು ಮಾತು ಮಾತಿನ ಮಳೆಯಾಗಿ ಆರಿಸಿದ್ದು ಮಾತು

ನಾವು ಭಾಳ ದಿನ ಆ ಆವಿಷ್ಯ ತಟಗೆ ಇರ್ತೈತಿ ನಾವು ಭಾಳ ಮಾತಾಡ್ಬೇಕತ್ತಿರ್ತೇವಿ ಮೊಬೈಲ ಕರೆನ್ಸಿ ತಟಗೆ ಇರ್ತೈತಿ ನಾವು ಭಾಳ ಭಾವನೆಗಳನ್ನು ಬರಿಬೇಕತ್ತಿರ್ತೇವೆ ಟಪಾಲ್ ಸಾಯ್ದಿರ್ತೈತಿ ನಾವು ಭಾಳ ದಿನ ನಾವು ಭಾಳ ಊಟ ಮಾಡ್ಬೇಕತ್ತಿರ್ತೇವಿ ಹೊಟ್ಟೆ ಸಾಂದಿರ್ತೈತಿ ಇದ್ದದ್ರಾಗ ಶುದ್ಧ ಮಾಡ್ಕೊಂಡು ಎದ್ದು ಗೆದ್ದು ಹೋಗೋದ ಒಂದು ಬದುಕ ಆ ಬದುಕಿನಾಗ ತಾವೆಲ್ಲರೂ ಇವತ್ತು ನಿಮ್ಮ ಊರಿಗೆ ಒಂದು ಏನು ಮಾತು ಅಂದ್ರೆ ಏನೂ ಇಲ್ಲ ಇದು ಸಂಸ್ಕಾರದ ಊರ ಈ ಊರ ಸಂಸ್ಕಾರದ ಇದು ಒಂದ್ ನಮ್ಮ ಕಾಲಿಲಿ ಅಲ್ಲ ಇದು ಎಷ್ಟೋ ಬಸವಣ್ಣಪ್ಪನ ಕಾಲನ್ನು ಹಿಡಿದ್ರೆ ಇಲ್ಲಿ ತಕ್ಕ ಸಂಸ್ಕಾರ ಐತಿ ಈ ಊರು ಸಂಸ್ಕಾರನೇ ಐತಿ ಮತ್ತೆ ಮಹಾತ್ಮರ ಅಡ್ಡಿದ ಪುಣ್ಯದ ಭೂಮಿ ಐತಿ ಮತ್ತು ಇಲ್ಲಿನೂ ಮೊದಲಿನ ಅವಾಗೂ ಕವಿಗಳು ಹುಟ್ಟ್ಯಾರು ಈಗೂ ಕವಿಗಳು ಹುಟ್ಟ್ಯಾರು ಮುಂದೂ ಈ ಊರ ಕವಿಗಳು ಹುಟ್ಟುತ್ತಾರೆ ಯಾಕಂದ್ರೆ ಇಲ್ಲಿ ಇದು ಕವಿಗಳ ನಾಡ ಪುಣ್ಯವಂತರ ನಾಡ ಈ ಸಂಸ್ಕಾರದ ಐತಿ ಧರ್ಮ ಯಾವಾಗಲೂ ಇಲ್ಲಿ ತುಂಬಿ ತುಳುಕ್ತೈತಿ ಆ ಧರ್ಮದ ನಾಡಿನಾಗ ನನಗೂ ಒಂದು ಅವಕಾಶ ಮಾಡ ಮಾತಾಡೋಕೆ ಒಂದು ಅವಕಾಶ ಕೊಟ್ಟ್ರಿ ಅದಕ್ಕೆ ಪ್ರೀತಿ ಸರ್ಪಣಿ ಕೊಂಡಿ ಸಮುದ ಸಣ್ಣ ಗ್ಯಾವೋ ಎಲ್ಲರ ಮನದಾಗ ಸಂಶದ ಬೀಜ ಮಳಿ ಕೊಡ್ದವು ಎಲ್ಲಿ ಹೋದರು ಕಾಣದಂಗೆ ಆಗೇತೋ ಪ್ರೀತಿ ಎಲ್ಲರ ಮನದಾಗ ಜಾತಿ ಮುಳ್ಳ ಅಳಕೆ ಅಳಕತೈತಿ ಹುಡುಕ್ಯಾಡಿದ್ರು ಕಾಣವಲ್ಲೋ ಪ್ರೀತಿಯ ಕಳ್ಳ ಎಲ್ಲ ಧರ್ಮದ ದಾರ್ಯಾಗ ಬಿದ್ದವು ಜಾತಿಯ ಮುಳ್ಳ ಉಡಾಳ ಮಂದಿ ಹೊಂಟಾರಪ್ಪ ಜಾತಿ ಕೊಳ್ಳಿ ಹಿಡ್ದ ಹಳ್ಳ್ಯಾಗ ಪ್ಯಾಟ್ಯಾಗ ಹತ್ತೈತಿ ಊರಿಯ ಅದ ಕಿಡಿಯ ಬಿದ್ದ ಕಳ್ಳರ ಸುಳ್ಳರ ಊರೂರಿಗೆಲ್ಲ ಉರಿಯ ಹಚ್ಚಾರೋ ಒಳ್ಳೆ ಮಂದಿ ಅದ ಊರಿಯಾಗ ಸುಟ್ಕೊಂಡು ಸತ್ತಾರೋ ಸತ್ತುಳ ಶರಣರ ಸತ್ತರಾಣಬೇಡ್ ಬರ್ತಾರೋ ಹುಟ್ಟಿ ಇಂದಲ ನಾಳೆ ಜಾತಿ ಮುಳ್ಳ ಸುಡತಾರೋ ಗಟ್ಟಿ ದೇಶದೊಳಗೆ ದ್ವೇಷಕ್ಕೆ ತಂದಾಗ ಜ್ಞಾನ ದೀಪ ಹತ್ತಿ ಎಲ್ಲರ ಮನಸ್ಸಿನ ಪ್ರೀತಿ ತೋಟದಾಗ ಮಲ್ಲಿಗೆ ಹೂವು ಬೆಳಿಲಿ ಬೀಳಿಗೆ ಊರ ಬಿದಿರಿಸಿದ್ದ ನಡು ಕೇಳರಿ ಮನಸ್ಸಿಟ್ಟ ಸರ್ವ ಧರ್ಮದವ್ರು ಒಂದಾಗಿ ಬಾಳರು ಜಾತಿ ಭೇದ ಬಿಟ್ಟ ಸರ್ವ ಧರ್ಮದವ್ರು ಒಂದಾಗಿ ಬಾಳರು ಜಾತಿ ಭೇದ ಬಿಟ್ಟ ಜಾತಿ ಭೇದ ಬಿಟ್ಟ அந்த தடஹாரூர் முதுக்கி హడ హాడతారూరు ముదికి పదం ఆడత పత్తార ముదికి గజ్జి నుడుసతల గుజ్జర ముదికి తబలా పడుతుంది తలవర ముదికి హడ హాడతారూర ముదికి వట వట అంతతి ఒడ్డర ముదికి అడ్డ అడ్డ పడుతుంది రెడ్డర ముదికి షటగొందుకుతుంది షట్టర ముదికి షటగొందుకుతుంది షట్టర ముదికి అలిగేడవాళ్ళొందు అయినర ముదికి హడాతల హారూర ముదికి పదం ఆడత పత్తార ముదికి గజ్జి నుడుస్తుంది తల కూచ్చర ముదికి తబలా పడుతుంది తలవర ముదికి హాడహాడు తల హారూర ముదికి చాడబురికి బడి జాడర ముదికి చాడబురికి బాడి చాడర ముదికి బుద్ధి హేళ బుడ్డర ముదికి చాడ బురికి బడ జాడర ముదికి చీరైతుంది చీరకార ముదికి హాసి ఆశ్ దాసర ముదికి హాసి ఆశ్ దాసర ముదికి దేవరా హేళత దేవదాసి ముదికి హడహాడ హాడ తల హారూర ముదుకి పదం ఆడత పత్తార ముదికి గజ్జి నుడుస నుడుసతజ్జార ముదికి తబలా బడుతీ తల ముదికి హడహాడ తళ హారూర ముదికి జగ్గెడత జైన ముదుకి వలి వలి అంతతి వాదికార ముదికి బిడిబేడ అంతది బ్యాడర ముదికి ముదికి హారూరు ముదికి పద ముకి హడాత ముదికి గజ్జి నుచ్చార ముదికి తబలా బడుతీ తల ముదికి హడా హాడుతాడు హారూరు ముదికి నాచబురికి బాడ నాదిగారు ముదికి నాచబురికి బాళ నాదిగారు ముదికి ముసుముసు నగతాడు ముసల ముదుకి నాచబురికి బాళ నాదిగారు ముదికి ముసుముసు నగతాడు ముదికి ముకి కుణార ముదికి కుణదేడు కుంబర్ ముదుకి కూడ తాళ కుర్బర్ర ముదుకీ హడా హాడుతాళ హి పదతాళ పత్తారు ముదుస్ తాళ ముదికి తబలా తబలత తళవార ముదికి హడ హాడుతాళ హారూర్ ముదికి ఎలా జాతి ముదుక్యారూడారు ఇంగ్లీష్ ఊరు జాతి కూడారు బీళి బప్పు కండ్రు నమ్మాలి హాడ కట్ అంద్రు హడా హాడుతాడు హారూరు ముదుకీ పదహత పత్తార ಅಜ್ಜಿ ನುಡಿಸುತ್ತಾಳಗುಜಾರ ಮುದುಕಿ ತಬಲಾ ಬಡತೈತಿ ತಳವಾರ ಮುದುಕಿ ಹಾಡ ಹಾಡು ತಳ ಹಾರೂರು ಮುದುಕಿ ಹಾಡ ಹಾಡು ತಳ ಹಾರೂರು ಮುದುಕಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ಕರೆಸಿ ನನಗೆ ಸನ್ಮಾನ ಮಾಡಿದ್ರು ಮತ್ತು ಈ ಊರಿಗೆ ನಾವು ಏನೋ ಬಂದಿದ್ದು ನಾವು ಬಂದಿಲ್ಲ ಆಯ್ ಅಲ್ಲಿ ಆಚೆ ಕಡೆ ಒಂದು ಊರಿಗೆ ಬಂದಿದ್ದೆ ದಿಂಡವಾರಕ್ಕೆ ದಿಂಡ ವಾರಕ್ಕೆ ಇಲ್ಲಿ ಬಂದಿದ್ದು ಇಲ್ಲಿ ನಮ್ಮ ಹಳೆಯಾಗೋಳದ ಈ ಊರಾಗೆ ಅವರ ಸನ್ಮಾನ ಮಾಡಿದ್ರು ಈಗ ಅವರು ನಮ್ಮ ಅವನ ಅವರು ಸನ್ಮಾನ ಮಾಡಿದ್ರು ಅವ್ರು ಅವರು ಈ ನನ್ನ ಪರಿಚಯ ಇಲ್ಲ ಅವ್ರು ಈಗ ಅವ್ರನ್ನ ನೋಡಿದ್ದು ನಮ್ಮ ಯಾವ ಸಣ್ಣದ ನೋಡಿದ್ನಿ ಈಗ ಅಟ್ ನೋಡಿದ್ದು ಆದರೆ ಬಾಳಿಸಾಯ್ತು ಬಂದಿದ್ದು ಆದರೆ ಒಂದು ಈ ಊರಿಗೆ ಬಸವಣ್ಣಪ್ಪನ ಕಾಲದಿಂದರೂ ಈ ಊರಿಗೆ ಒಂದು ದೊಡ್ಡ ಹೆಸರು ಐತಿ ಆ ಹೆಸರು ಎಂದೂ ಮಾಸಂಗಿಲ್ಲ ಆ ಹೆಸರು ಹೆಂಗೈತೆ ಅಂದ್ರೆ ಅಚ್ಚ ಕಲ್ಲಾಗಿ ಕೆತ್ತಿ ತೆಗ್ದಂಗೆ ಈ ಇಂಗ್ಲೀಷ್ ಅವ್ರ ಹೆಸರು ಶಾಶ್ವತವಾಗಿರ್ತೈತಿ ಈ ಶಾಶ್ವತವಾಗಿರ್ತೈತಿ ಯಾಕಂದ್ರೆ ಇಲ್ಲಿ ಒಬ್ಬ ಶ್ರೀಶೈಲ ನಾವು ಇಲ್ಲಿ ಇಂಗ್ಲೀಷ್ ಅವ್ರು ಸೀಸೈಲ್ ಡೊಳ್ಳಿನ ಪದ ಭಾಳ ಅದ್ಭುತ ಆಡ್ತಾನೆ ಅಂಥವ್ರು ಎಲ್ಲರೂ ಮತ್ತು ಇದೇ ಒಬ್ಬೊಬ್ಬರು ಪದ ಹಾಡ್ತಾರೆ ಒಂದೊಂದು ಕ ನನಗೆ ನೀನು ಫೋನ್ ಮಾಡಿದ್ರು ಯಾರೋ ಜನಪದ ಹಾಡೋರು ಜನಪದ ಹಾಡೋರು ಒಬ್ಬರು ಫೋನ್ ಪರ್ಸು ಏ ಭಾಳ ಚಂದ ಹಾಡಿದವ ಹೇಳಿದಾರೆ ಏ ಭಾಳ ಚಂದ ಪದ ಹಾಡಿದರು ಅವ್ರನ್ನೆಲ್ಲ ಕೇಳಿನಿ ಇದೆಲ್ಲ ಈ ಊರಾಗ ಶಾಶ್ವತವಾಗಿ ಬಂಗಾರಗತಿನ ಯಾವತ್ತೂ ಬೆಳ್ಕೊತ ಇರಲಿ ಮತ್ತು ಮತ್ತೊಬ್ಬೊಬ್ಬರು ಹೊಸ ಮಂದಿ ಯಾಕಂದ್ರೆ ಈ ನೀರಾಗ ಹೆಂಗೆ ನೀರಾಗಿ ತೆರಿ ಹೇಳ್ತತಿ ಒಂದು ತೆರಿ ದಂಡಿಗೆ ಮುಟ್ಟುಕೊಡ್ದೆ ಒಂದು ತೆರಿ ಹೇಳ್ತಿರ್ತದೆ ಅವ್ರ ಅದಕ್ಕೆ ಹಂಗೆ ನೀರಾಗ ಒಬ್ಬ ಕವಿ ದಂಡಿಗೆ ಹತ್ತಿ ಒಬ್ಬ ಕವಿ ಬರ್ತಾರೆ ಮತ್ತೊಂದು ಬಾಳೆ ಗಿಡ ಬಿಡದು ಕುಡ್ದು ಒಂದು ಬಾಳೆ ಗಿಡ ಹೇಳ್ತೈತಿ ಹಂಗನ ಬಾಳೆನೂ ಹಂಗೆ ಐತಿ ಒಬ್ಬರು ಗಂಡ ಎತ್ತಿ ಮೂಲಿ ಕೂಲುಗೊಡ್ದು ಮತ್ತಿಬ್ಬರು ಗಂಡ ಎತ್ತಿ ಬರ್ತಾರೆ ಒಂದಿಬ್ಬರು ಮುದುಕರು ಕಟ್ಟಿಗೆ ಹೊಂಟಾರಂದ್ರೆ ಒಂದಿಬ್ಬರು ಹರ್ಯದವ್ರು ದೇವ್ರ ಹೋಗಿ ಹೋಗಿರ್ತಾರೆ ಹಂಗೆ ಬದುಕೈತಿ ಈ ಬದುಕು ಹಿಂಗೆ ಇರ್ತೈತಿ ಇದು ಎಂದೂ ಇದಕ್ಕೆ ಮುಪ್ಪು ಇರುವುದಿಲ್ಲ ಈ ಬದುಕಿಗೆ ಎಂದೂ ಮುಪ್ಪು ಇರುವುದಿಲ್ಲ ಈ ಮುಪ್ಪಿಲ್ಲದ ಬದುಕಿನಾಗ ಹೆಪ್ಪು ಹಾಕಲಾರ್ದ ಉಪ್ಪು ಹಾಕಲಾರ್ದ ಸಕ್ಕರೆ ಹಾಕೊಂಡು ശൈല ബാലി ബു സ